ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆಯ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧವಾಗಿ ಉಚ್ಚಂಗಿಪುರದ ರೇವಣಸಿದ್ದಪುರ ಬಣದ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ರವರು ಮೈಕ್ರೋ ಫೈನಾನ್ಸ್ ಹಾಗೂ ಬ್ಯಾಂಕ್ಗಳ ವಿರುದ್ಧವಾಗಿ, ಬ್ಯಾಂಕ್ ಅಧಿಕಾರಿಗಳ ವಿರುದ್ಧವಾಗಿ ಹರಿಹಾಯ್ದರು. ಉಚ್ಚಂಗಿಪುರದ ರೇವಣಸಿದ್ದಪುರ ಬಣದ ತಾಲೂಕು ಅಧ್ಯಕ್ಷರಾದ ಆಕ್ನೂರು ಲಿಂಗಪ್ಪರು, ರೈತ ಮುಖಂಡರು ಹಾಗೂ ಪ್ರಗತಿಪರ ಹೋರಾಟಗಾರರು ಕನಕಟ್ಟೆ ಓಬಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇದನ್ನು ಹೊರತು ಮಜಕ್ಕೋಸ್ಕರ ಸಾಲ ಮಾಡಿಲ್ಲ ಯಾವತ್ತು. ಇವತ್ತಿನ ಪರಿಸ್ಥಿತಿಯಲ್ಲಿ ಬಿಸಿಲಿನ ವೈಪರೀತ್ಯಕ್ಕೆ ಮತ್ತು ನೀರಿನ ವೈಪರೀತ್ಯಕ್ಕೆ ತೋಟಗಳೆಲ್ಲ ಹಾಳಾಗಿ ಹೋಗಿದ್ದಾವೆ. ಬ್ಯಾಂಕಿನ ಸಾಲ ಕಂತನ್ನು ಕಟ್ಟೋದಾಗದೆ ಇದ್ದು ಇವತ್ತಲ್ಲ ನಾಳೆ ಪ್ರಾಮಾಣಿಕವಾಗಿ ಕಟ್ತಾನೆ ರೈತ. ದಯವಿಟ್ಟು ಇದನ್ನು ಬ್ಯಾಂಕ್ನವರೆಲ್ಲ ತಿಳ್ಕೊಬೇಕು. ಪಾಪ ರೈತರ ಮೇಲೆ ಯಾವತ್ತೇ ಆಗಲಿ ನೀವು ಫೋರ್ಸ್ ಮಾಡಿ ಇದು ಮಾಡಬೇಡಿ. ರೈತರಿಗೆ ಒಂದು ತೇಜೋವಧೆ ಮಾಡಿ ರೈತರನ್ನು ಹಾಳು ಮಾಡಿ ಅವನ ಮಾನಸಿಕವಾಗಿ ನೀವು ಕುಗ್ಸೋ ಕೆಲಸ ಮಾಡ್ತಾಯಿದ್ದೀರಿ. ನೀವು ಸಾಲನ ಕಟ್ಸೋ ಕೆಲಸ ಮಾಡಿರಿ, ಬೇಡನಲ್ಲ. ಒಂದು ರೀತಿ ನೀತಿಯಿಂದ ಅವನ ಮರ್ಯಾದೆಗೆ ಯಾವುದೇ ಧಕ್ಕೆ ಆಗದಂಗೆ ಅವನಂತ ವಸೂಲಿ ಮಾಡೋದಾದ್ರೆ ಮಾಡಿರಿ. ಮರ್ಯಾದೆಗೆ ಅವನು ಅಂಜಿ ತನ್ನ ಪ್ರಾಣವನ್ನು ಇವತ್ತು ಕಳ್ಕೊಂತೈತೆ ನಮ್ಮ ರೈತ ಸಂಕುಲ. ಕರ್ನಾಟಕದ ರೈತ ಸಂಕುಲ ಇವತ್ತು ಭಾಳ ಸಂಕಷ್ಟಕ್ಕೆ ಈಡಾಗಿ ಬದುಕ್ತಿದೆ. ಇವತ್ತು ಹಳ್ಳಿಗಳನ್ನು ತೊರೆದು ಮೈಕ್ರೋ ಫೈನಾನ್ಸಿಂಗ್ನಲ್ಲಿ ಸಾಲ ತಗೊಂಡು ಹಳ್ಳಿಗಳನ್ನು ತೊರೆದು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ನಾವು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರಂತ ನಮಗೂ ನಂಬಿಕೆ ಇದೆ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ನಮ್ಮ ರೈತರಿಗೆ ಒಂದು ಒಳ್ಳೆ ಕೆಲಸನ ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ. ಆದರೂ ಜಿಲ್ಲಾ ದಣಿಗಳು ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಬೇಗ ಗಮನ ಹರಿಸ್ಬೇಕು. ರೈತ ಸಾಯೋದ್ಕಿಂತಲೂ ಮುಂಚೆನೇ ನಮ್ಮನ್ನು ರೈತನ ಉಳಿಸ್ಬೇಕು. ಇವತ್ತು HDFC bank Jagalur ತಾಲೂಕಿನಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಭಾರೀ ಅಮೂನವಾಗಿ ನಡೆಸಿ ಅಂತ ಐತೆ. ಕೋರ್ಟಿಗೆ ಹಾಕಿ ಆ ರೈತನ ಹೀನಮಾನವಾಗಿ ಎಳ್ಕೊಂಡು ಹೋದ್ರು ಪೊಲೀಸ್ನವರು.
ರೈತನ ಹೆಸರು?
ರೈತನ ಹೆಸರು ಕಲ್ಲೇಶ್ ಅಂತೇಳಿ, ಗುರು ಅಂತೇಳಿ ಅವನ ಹೆಸರು. ಅವನ್ನ ಏಕಾಏಕಿ ಹೊಲದಲ್ಲೇ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಬಸವನಗುಡಿ ಪೊಲೀಸ್ ಸ್ಟೇಷನ್ನವರು ಬಂದು ಅವರನ್ನು ಕರೆದು, ಕಾರತ್ಗೆ ಬಾರಪ್ಪ, ಏನೂ ಇಲ್ಲ, ದಾವಣಗೆರೆಗೆ ಹೋಗ್ಬೇಕು ಅಂತೇಳಿ ಕರೆದು ಏಕಾಏಕಿ ತಗೊಂಡೋಗಿ ಮ್ಯಾಜಿಸ್ಟ್ರೇಷನ್ ಮುಂದೆ ನಿಲ್ಲಿಸಿ ಒಬ್ಬ ಅಮಾಯಕನ್ನ ಒಳಗಾಕಿದ್ರು. ಇದಕ್ಕೆ ನಾವೇನು ಮಾಡಲಿಲ್ಲ. ರೈತ ಇವತ್ತು ಓದಿ ಕಷ್ಟಪಟ್ಟು ಎಲ್ಲೋ ಸಾಲ ಮಾಡ್ಕೊಂಡು ಬೇಲ್ ಕೊಟ್ಟು ಬಿಡಿಸಿ ಬಂದಾನೆ. ಇವತ್ತು ಕೋರ್ಟ್ನಲ್ಲಿ ಕೇಸ್ ಓಡ್ತಿದೆ. ಪ್ರಾಮಾಣಿಕವಾಗಿ ಕಟ್ಟಲಿಕ್ಕೆ HDFC ಬ್ಯಾಂಕಿಗೆ ಹೋದರೆ HDFCನ ಅಧಿಕಾರಿ ಬೇರೆ ಥರನಾಗಿ ಮಾತಾಡೋದು, ಆಮೇಲೆ ಅವಮಾನ ಮಾಡೋದು, ಆ ಥರ ಮಾಡ್ತಾಯಿದ್ದಾರೆ. ಅದನ್ನು ದಯವಿಟ್ಟು ನಮ್ಮ ದಾವಣಗೆರೆ ಜಿಲ್ಲಾ DC ಅವರು ಇದನ್ನ ಗಮನ ಹರಿಸಿ ದಾವಣಗೆರೆ ಬಸವನಗುಡಿಯಲ್ಲಿರ್ತಕ್ಕಂಥ HDFC bank manager ಹತ್ರ ಮಾತಾಡಿ ಆ ರೈತನ ಕೇಸನ್ನು ವಾಪಸ್ ತಗೋಬೇಕು. ಆ ರೈತ ಪ್ರಾಮಾಣಿಕವಾಗಿ ಹಣವನ್ನು ಕಟ್ಟೋಕ್ಕೆ ರೆಡಿ ಇರ್ತಾನೆ. ದಯವಿಟ್ಟು ಇದೊಂದು ಪ್ರಾಣನ ಉಳಿಸ್ಕೊಡೋ ಜವಾಬ್ದಾರಿ ನಿಮ್ಮದು.
Thank you sir, thank you very much.
Okay sir.